ಎಲ್ಲರಿಗೂ ನಮಸ್ಕಾರ. ಒಂದು ಕವನ ವಾಚನ ಮಾಡ್ತಾ ಇದ್ದೀನಿ. ಕವನದ ಹೆಸರು ಪ್ರಬಂಧ. ಪ್ರಬಂಧ ಬದುಕಿನ ಎಲ್ಲ ಆಯಾಮಗಳ ಸಂಗತಿಗಳನ್ನು ಒಳಗೊಳ್ಳುತ್ತಾ, ಪ್ರತಿ ಸಂದರ್ಭದಲ್ಲಿಯೂ ಚಲನಶೀಲತೆ ಪಡೆದುಕೊಳ್ಳುತ್ತಾ ಸಾಗುವ ಸಾಹಿತ್ಯದ ಫಸಲಿನ ಸಮೃದ್ಧ ಬೆಳೆಯಲ್ಲಿ ವಿಶಿಷ್ಟ ಚಹರೆಯ ಬದುಕಿನ ಜೀವನ ವಿಧಾನ ಪ್ರಬಂಧ. ಇದು ಕೇವಲ ಶಬ್ದಗಳ ಸಂಚಲನ ಅಲ್ಲ. ಇದು ಕೇವಲ ಶಬ್ದಗಳ ಸಂಚಲನವಲ್ಲ, ವಾಕ್ಯಗಳ ಜೋಡಣೆಯೂ ಅಲ್ಲ, ಅನುಭವಗಳ ಮೊತ್ತವೂ ಅಲ್ಲ. ಕಾದಂಬರಿ, ತತ್ವಜ್ಞಾನ, ಭಾವಗೀತೆ, ನಾಟಕಗಳ ನೆನಪುಗಳ ಹಗೇವಿನ ಸಾರಮೊತ್ತವೂ ಅಲ್ಲ, ಅನುಭವದ ಭಾಷಿಕ ರೂಪವೂ ಅಲ್ಲ. ಆದರೆ ಅದೆಲ್ಲದರ ತಾಯ್ತನದ ವಿಸ್ತರಣೆಯನ್ನು ಒಳಗೊಳ್ಳುತ್ತಾ ಅದರಾಚೆ ಬಂದು ತನ್ನತನದ ಅನುಭವದ ಕಣಜದ ಸಾರಾರೂಪಿ ಈ ಪ್ರಬಂಧ. ಇದು ಕೇವಲ ಶಬ್ದಗಳ ಸಂಚಲನ ಅಲ್ಲ, ವಾಕ್ಯಗಳ ಜೋಡಣೆಯಲ್ಲ, ಅನುಭವಗಳ ಮೊತ್ತವೂ ಅಲ್ಲ, ಕಾದಂಬರಿ, ತತ್ವಜ್ಞಾನ, ಭಾವಗೀತೆ, ನಾಟಕಗಳ ನೆನಪುಗಳ ಹಗೆವಿನ ಸಾರಮೊತ್ತವೂ ಅಲ್ಲ, ಅನುಭವದ ಭಾಷಿಕ ರೂಪವೂ ಅಲ್ಲ. ಆದರೆ ಅದೆಲ್ಲದರ ತಾಯ್ತನದ ವಿಸ್ತರಣೆಯನ್ನು ಒಳಗೊಳ್ಳುತ್ತಾ ಅದರಾಚೆ ಬಂದು ತನ್ನತನದ ಅನುಭವದ ಕಣಜದ ಸಾರಾರೂಪಿ ಈ ಪ್ರಬಂಧ. ಪ್ರಬಂಧ ಬದುಕಿನ ಅರ್ಥ ಸಾಧ್ಯತೆಗಳನ್ನು ಹೊರಸೂಸಿ ಬದುಕಿನ ಅರ್ಥಪೂರ್ಣತೆಯ, ನಾವೀನ್ಯತೆಯ, ನಿರರ್ಥಕತೆಯ ಲವಲೇಶಗಳೊಂದಿಗೆ ಜೊತೆಯಾಗುತ್ತಾ ಲವಲವಿಕೆಯ ಇಬ್ಬನಿಯ ತುಂತುರು ಪೋಣಿಸುತ್ತಾ ಸಾಗುವ ಈ ಖಾನೆ ಸುಮಾರಿಯ ದರ್ಶನವನ್ನು ಅನಾವರಣಗೊಳಿಸುತ್ತಾ ದೇದೀಪ್ಯಮಾನದ ಬೆಳಕಿನ ಕನ್ನಡಿಯಲ್ಲಿ ಬದುಕಿನ ಹೊಂಗನಸು ಸಾದೃಶ್ಯಗೊಂಡಿದೆ. ಕೇವಲ ನೆನಪುಗಳನ್ನು ಹೊರಹಾಕುವ, ಕೇವಲ ನೆನಪುಗಳನ್ನು ಹೊರಹಾಕುವ, ಕೇವಲ ಅಕ್ಷರ ಚಮತ್ಕಾರದ ಡೋಲು ಬಾರಿಸುವ ಸಹಜದ ಸರಾಗದ ಮಳೆಯಲ್ಲಿ ನೆನೆಯದೆ, ಅಕ್ಷರಗಳ ನೇಯ್ಗೆಯನ್ನು ಮಾತೃತ್ವದಲ್ಲಿ ಅರ್ಥ ಮಾಡಿಕೊಳ್ಳದೆ ಸಮಾಜದ ಮುಂದೆ ಬಯಲಾದರೆ ಅದೊಂದು ಅರ್ಥಹೀನ ಕಸೂತಿ, ಅದೊಂದು ಅರ್ಥಹೀನ ಕಸೂತಿ. ನಾಳೆಗಳ ಬದುಕಿಗೆ ಓದುಗರ ಮನಸ್ಸಿನಲ್ಲಿ ಹೊಸ ಧೀಶಕ್ತಿಯ ಹೊಸ ಶಕ್ತಿಯ ತುಂಬುವ ನಡಿಗೆ ಈ ಪ್ರಬಂಧ. ವರ್ತಮಾನದ ಬಿಕ್ಕಟ್ಟುಗಳನ್ನು ಮುರಿದು ಕಟ್ಟುತ್ತಾ, ವರ್ತಮಾನದ ಬಿಕ್ಕಟ್ಟುಗಳನ್ನು ಮುರಿದು ಕಟ್ಟುತ್ತಾ, ಸಾಹಿತ್ಯದ ಹಾದಿಯ ಒಕ್ಕಣಿಕೆಯನ್ನು ವಿಸ್ತರಿಸುತ್ತಾ, ಬದುಕಿನ ಮೂಲಭೂತ ಕಾತುರಕ್ಕೆ ಸೃಜನಶೀಲಗೊಳ್ಳುತ್ತಾ, ಸಾಂಗತ್ಯದ ಸಾತತ್ಯದ ನವಿರು ಈ ಪ್ರಬಂಧ. ಬದುಕಿನ ಅನುಭವಗಳು ಅನುಭಾವಿಯಾದಾಗ, ಬದುಕಿನ ಅನುಭವಗಳು ಅನುಭಾವಿಯಾದಾಗ, ಸಮಾಜದ ತಾಯ್ತನದ ಅರಿವು ತಿಳಿದಾಗ, ಈ ಲೋಕದ ಸ್ಥಿತ್ಯಂತರದ ಕೊನರು ಅರ್ಥೈಸುವುದು ಈ ಪ್ರಬಂಧ. ನೋಡುವ ಕಣ್ಣು ಹಸಿರಾದಾಗ ಈ ಬದುಕೆ ಒಂದು ಪ್ರಬಂಧ ಎನ್ನಬಹುದು. ನಮಸ್ಕಾರ.